ಹರಿ ಓಂ. ನನ್ನ ಯೂಟ್ಯೂಬ್ ಚಾನೆಲ್ನ ಎಲ್ಲ ಆತ್ಮೀಯರಿಗೂ ಹೊಸ ವ್ಲಾಗ್ಗೆ ಸ್ವಾಗತ. ನಾನು ಶ್ವೇತಾ. ಇವತ್ತು ಮುಂಜಾನೆಯಿಂದನೇ ನಾನು ವಿಡಿಯೋವನ್ನು ಶುರು ಮಾಡಿದ್ದೇನೆ. ಯಾಕಂದ್ರೆ ಇವತ್ತು ಇಡೀ ದಿನ ಸಂಜೆಯ ತನಕ ಕೂಡ ನನಗೆ ಸಾಕಷ್ಟು ಕೆಲಸಗಳಿವೆ. ಅದರ ವಿಚಾರಗಳನ್ನೆಲ್ಲ ತಮ್ಮೊಂದಿಗೂ ಕೂಡ ಹಂಚಿಕೊಳ್ಳೋಣ ಅಂತ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಬೆಳಗ್ಗೆ ಒಂದಷ್ಟು ಕೆಲಸಗಳನ್ನ ಮುಗಿಸಿ ಹಾಗೆ ವಾಕಿಂಗ್ ಅಂತ ಗದ್ದೆಯ ಕಡೆ ಬಂದಾಗ ನವಿಲು ಗರಿಬಿಚ್ಚಿ ಕುಣಿತಾ ಇತ್ತು. ಇನ್ನೇನು ಮಳೆಗಾಲ ಸನಿಹವಾಗ್ತಾ ಇದೆ, ಹಾಗಾಗಿ ಈ ನವಿಲು ಕೂಗೋದು ಮತ್ತೆ ಗರಿಬಿಚ್ಚಿ ಕುಣಿಯೋದು ಇದು ನಮ್ಗೆ ಒಂದು ಸರ್ವೇ ಸಾಮಾನ್ಯವಾದಂತಹ ದೃಶ್ಯ. ಬೆಳಗ್ಗೆ ಎದ್ದು ಬಂದಾಗ ಈ ರೀತಿಯಾದಂತಹ ಒಂದು ಸುಂದರ ದೃಶ್ಯ ನಮ್ ಕಣ್ಣಿಗೆ ಬಿದ್ರೆ ಇಡೀ ದಿನದ ಉತ್ಸಾಹ ಇನ್ನಷ್ಟು ಹೆಚ್ಚಾಗತ್ತೆ. ಬೆಳಗ್ಗೆ ತಿಂಡಿಯನ್ನ ಮುಗಿಸ್ಬಿಟ್ಟು ನಾನು ಕೆಲಸಕ್ಕಾಗಿ ಹೊರಟಿದ್ದು. ಸುಮಾರು 9:30 10 ಗಂಟೆ ಆಗಿತ್ತೇನೋ ನಾನು ಮನೆಯಿಂದ ಹೊರಡುವಾಗ. ನನ್ನ ಅಪ್ಪನ ಜೊತೆಯಲ್ಲಿ ಹೊರಟಿದ್ದು. ನಮ್ಮ ಊರಿಗೆ ಬಹಳ ಸನಿಹ ಇರುವಂತಹದ್ದು ಬೀಗಾರ್ ಅನ್ನುವಂತಹ ಊರು. ಬಹಳ ಪ್ರಕೃತಿ ಸೌಂದರ್ಯದಲ್ಲಿ ವರ್ಣಿಸಲಾಗದಂತಹ ಅಷ್ಟು ಸೌಂದರ್ಯವನ್ನ ತನ್ನೊಳಗೆ ಇಟ್ಕೊಂಡಿರ್ತಕ್ಕಂತಹ ಊರು. ಹಚ್ಚ ಹಸಿರಿನ ಕಾಡಿನ ನಡುವೆ ಇರ್ತಕ್ಕಂತಹ, ಜರಿ ನದಿಗಳ ನಡುವೆ ಇರ್ತಕ್ಕಂತಹ ಊರು ಅದು. ಅಲ್ಲಿ ಒಂದು ಮನೆಯಂಗಳದಲ್ಲಿ ಸಾಹಿತ್ಯ ಚಿಂತನ ಎನ್ನುವಂತಹ ಕಾರ್ಯಕ್ರಮ ಇತ್ತು. ಸ್ವತಃ ಕವಿಗಳು ಹಾಗೂ ನಿವೃತ್ತ ಶಿಕ್ಷಕರು ಸಹ ಆಗಿರ್ತಕ್ಕಂತಹ ಶ್ರೀ ಶಿವರಾಮ್ ಗಾಂವ್ಕರ್ ಕಲ್ಮನೆ ಇವರ ಮನೆಯಂಗಳದಲ್ಲಿ ಸಾಹಿತ್ಯ ಚಿಂತನ ಕಾರ್ಯಕ್ರಮ ಇತ್ತು. ಇವರು ಕಲೆ ಮತ್ತೆ ಸಾಹಿತ್ಯಕ್ಕೆ ಬಹಳ ಒತ್ತನ್ನ ಕೊಡುವಂತಹವರು. ಇವರ ಹಿಂದಿನಿಂದಲೂ ಕೂಡ ಅವರ ಮನೆಯಲ್ಲಿ ಯಕ್ಷಗಾನದ ಭಾಗವತರಿದ್ರು, ಯಕ್ಷಗಾನದ ವೇಷಧಾರಿಗಳಿದ್ರು. ಅವರ ಮನೆಯಂಗಳದಲ್ಲಿ ಯಕ್ಷಗಾನಗಳೆಲ್ಲ ಹಿಂದೆ ನಡೀತಾ ಇತ್ತಂತೆ. ಈಗ ಅವರು ತಮ್ಮ ಸಾಹಿತ್ಯ ಪರಂಪರೆಯನ್ನ ಈ ರೀತಿಯಾಗಿ ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. ಸಾಹಿತ್ಯದ ಮೇಲಿರ್ತಕ್ಕಂತಹ ಅವರ ಅಭಿಮಾನಕ್ಕೆ ನಾನಂತೂ ತುಂಬಾ ದೊಡ್ಡ ಫ್ಯಾನ್ ಆಗೋದೆ. ಯಾಕಂದ್ರೆ ಇವತ್ತಿನ ದಿನಮಾನದಲ್ಲಿ ಸಾಹಿತ್ಯ ಅನ್ನುವಂತಹದ್ದು ಒಂದು ಬೇರೆಯೇ ಹೊಸ ರೂಪವನ್ನ ಪಡೆದುಕೊಳ್ತಾ ಇದೆ. ಮೊಬೈಲ್ಗಳಲ್ಲಿ ಅಥವಾ ಒಂದಷ್ಟು ನಗರ ಪ್ರದೇಶಗಳಲ್ಲಿನ ಯಾವುದೋ ಒಂದು ಹಾಲ್ನಲ್ಲಿಯೋ ಅಥವಾ ಸಾಹಿತ್ಯ ಅಕಾಡೆಮಿಗಳಿಗೆ ಸಂಬಂಧಪಟ್ಟಂತಹ ಕ್ಷೇತ್ರಗಳಲ್ಲಿ ಮಾತ್ರ ಈ ರೀತಿಯಾದಂತಹ ಕವಿಗೋಷ್ಠಿಯೋ ಸಾಹಿತ್ಯ ಚಿಂತನವೋ ಇದೆಲ್ಲ ನಡೀತಾ ಇರುವಂತಹದ್ದು. ಇವತ್ತು ಇವರ ಮನೆಯಂಗಳದಲ್ಲಿ ನಡೆಯುವಂತಹ ಈ ಸಾಹಿತ್ಯ ಚಿಂತನ ಕಾರ್ಯಕ್ರಮಕ್ಕೆ ವಿಡಿಯೋಗ್ರಾಫರ್ ಆಗಿ ನನ್ನನ್ನ ಕರೆದಿದ್ರು. ಒಬ್ಬ ಸಾಹಿತಿಯಾಗಿ, ಪ್ರತಿಲಿಪಿಯಲ್ಲಿ ನಾನೊಬ್ಬ ರೈಟರ್ ಆಗಿ ನನಗೆ ಈ ಕಾರ್ಯಕ್ರಮದ ಮಹತ್ವ ಏನು ಅನ್ನುವಂತಹದ್ದು ತುಂಬಾ ಚೆನ್ನಾಗಿ ಗೊತ್ತು. ಯಾಕಂದ್ರೆ ಎಷ್ಟೋ ಉದಯೋನ್ಮುಖ ಸಾಹಿತಿಗಳಿಗೆ ಸಾಹಿತ್ಯಗಳಿಗೆ ಇದೊಂದು ಬಹುದೊಡ್ಡ ವೇದಿಕೆಯಾಗಿ ಪರಿಣಾಮವನ್ನ ಬೀರಬಲ್ಲದು. ಬಹಳಷ್ಟು ಜನ ಕೂಡ ನೆರೆದಿದ್ರು ಇಲ್ಲಿ. ತುಂಬಾ ಸುಂದರವಾದಂತಹ ಒಂದು ಕಾರ್ಯಕ್ರಮದ ಪ್ರಸ್ತುತಿ. ಬೆಳಗ್ಗೆ ಮಾಧ್ಯಮ ಸಾಧಕರಾಗಿರ್ತಕ್ಕಂತಹ ಶ್ರೀ hariprakash konemanea yellapur ಇವರ ಒಂದಷ್ಟು ಆಯ್ದ ಪುಸ್ತಕಗಳ ಅವಲೋಕನ ನಡೀತಾ ಇತ್ತು. ಅದನ್ನು ಕೂಡ ಕವಿಗಳು, ವರದಿಗಾರರು ಬಹಳ ಚೆನ್ನಾಗಿ ಮಾಡಿದ್ರು. ಅವರ ಸಾಕಷ್ಟು ಪುಸ್ತಕಗಳ ಬಗ್ಗೆ ಅಲ್ಲಿ ಚರ್ಚೆಗಳು ನಡೀತು. ಮಧ್ಯಾಹ್ನದ ನಂತರ ಊಟವೆಲ್ಲ ಆದ್ಮೇಲೆ ಕವಿಗೋಷ್ಠಿ ನಡೆಯಿತು. ನನಗೆ ಈ ಒಂದು ಸೆಗ್ಮೆಂಟ್ ತುಂಬಾ ಇಷ್ಟ, ಕವಿಗೋಷ್ಠಿ.
ಸಾಕಷ್ಟು ಬರಹಗಾರರು ಬಂದಿದ್ರು. ಅವರವರು ಬರೆದಿರ್ತಕ್ಕಂತಹ ಕವಿತೆಗಳನ್ನ ವಾಚಿಸಿದ್ರು, ಹಾಡಿದ್ರು. ಬಹಳ ಸುಂದರವಾದಂತಹ ಕಾರ್ಯಕ್ರಮ ಸ್ನೇಹಿತರೆ ಇದು. ಈ ರೀತಿಯಾದಂತಹ ಕಾರ್ಯಕ್ರಮಗಳು ಇತ್ತೀಚೆಗಂತೂ ಬಹಳ ಅಪರೂಪ. ಅದರಲ್ಲೂ ಸಾಹಿತ್ಯಕ್ಕೆ ಸಂಬಂಧಿಸಿದಂತಹ ಕಾರ್ಯಕ್ರಮಗಳಂತೂ ಬಲು ಅಪರೂಪವಾಗ್ಬಿಟ್ಟಿದೆ. ಎಲ್ಲೋ ಕವಿಗಳು ಅಥವಾ ಸಾಹಿತಿಗಳು ಎಲ್ಲೋ ಹೋಗಿ ತುಂಬಾ ದೂರದಿಂದ ಪ್ರಯಾಣಿಸಿ ಅಲ್ಲೆಲ್ಲೋ ಹೋಗಿ ಒಂದು ಪುಟ್ಟ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನುವಂತಹ ಒಂದು ಸ್ಥಿತಿಯಿಂದ ಇವರು ಸ್ವಲ್ಪ ಭಿನ್ನವಾಗಿ ಯೋಚನೆ ಮಾಡಿ ತಮ್ಮ ಮನೆಯಂಗಳದಲ್ಲಿ ಸಾಹಿತ್ಯದ ಕೃಷಿಯನ್ನ ನಡೆಸಿ ತಾವು ಕೂಡ ಸ್ವತಃ ಬರಹಗಾರರಾಗಿ ಒಂದಷ್ಟು ಬರಹಗಾರರಿಗೆ ಪ್ರೋತ್ಸಾಹವನ್ನ ನೀಡ್ತಾ ತಮ್ಮ ಮನೆಯಂಗಳದಲ್ಲಿಯೇ ಈ ಒಂದು ಸಾಹಿತ್ಯ ಚಿಂತನೆ ಕಾರ್ಯಕ್ರಮವನ್ನ ನಡೆಸ್ತಾ ಇರುವಂತಹದ್ದು. ಸತತವಾಗಿ ಮೂರನೇ ಕಾರ್ಯಕ್ರಮ ಇದು. 3 ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವರ ಈ ಸಾಹಿತ್ಯದ ಮೇಲಿನ ಅಭಿಮಾನ, ಆಸಕ್ತಿ ಇದೇ ರೀತಿಯಾಗಿ ಮುಂದುವರಿಲಿ. ಒಬ್ಬ ಶಿಕ್ಷಕ ವೃತ್ತಿಯಲ್ಲಿ ಇದ್ದಂತಹವರು ಸಾಹಿತಿಗಳಾಗಿ, ಹಾಗೆಯೇ ತಾಳಮದ್ದಲೆಯ ಶಿಕ್ಷಕರಾಗಿ, ತಾಳಮದ್ದಲೆಯ ಅರ್ಥಧಾರಿಗಳು ಸಹ ಆಗಿ ಅವರ ಕಲೆ, ಅವರ ಅಭಿಮಾನವನ್ನ ಅವರು ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. ಅವರ ಮನೆಯಲ್ಲಿ ಹಿಂದಿನಿಂದ ಸಹ ಈ ಕಲಾರಾಧನೆ ಎನ್ನುವಂತಹದ್ದು ರಕ್ತದಲ್ಲಿ ಬಂದಿರುವಂತಹದ್ದು. ಇವತ್ತು ಕೂಡ ಅದನ್ನ ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. ನಾನಲ್ಲಿ ವಿಡಿಯೋಗ್ರಾಫರ್ ಆಗಿ ಹೋಗಿದ್ದು ನನ್ನ ಕೆಲಸವನ್ನ ನಾನು ನನ್ನ ಮನತೃಪ್ತಿ ಆಗುವಂತೆ ಮಾಡಿದ್ದೆ. ಅಂದ್ರೆ ಒಂದು ರೀತಿಯಲ್ಲಿ ಇದು ಸ್ವಕಾರ್ಯ ಮತ್ತೆ ಸ್ವಾಮಿ ಕಾರ್ಯ ಎರಡು ಒಟ್ಟಿಗೆ ಆದ ಹಾಗೆ ಅನುಭವ ಆಯ್ತು ನನಗೆ. ಸಾಕಷ್ಟು ಸ್ನೇಹಿತರು, ಸಾಹಿತಿಗಳನ್ನ ಭೇಟಿಯಾಗುವಂತಹ ಅವಕಾಶ, ಅದರ ಜೊತೆಗೆ ನನ್ನ ಪ್ರತಿಲಿಪಿಯಲ್ಲಿ ನನ್ನ ಓದುಗರಾಗಿರ್ತಕ್ಕಂತಹವರು ಒಂದಷ್ಟು ಜನ ಸಿಕ್ಕಿದ್ರು. ನನ್ನ ಕತೆಗಳ ಬಗ್ಗೆ ಒಂದಷ್ಟು ಮಾತುಕತೆಗಳು ನಡೆದು ಅದೆಲ್ಲ ನನ್ಗೆ ಬಹಳ ಖುಷಿ ಕೊಡ್ತು. ಹಾಗೆ ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ನಾನು ಸಾಧಕರು ಅಂತ ಪರಿಚಯ ಮಾಡಿಕೊಟ್ಟಂತಹವರು ಕೂಡ ಸಿಕ್ಕಿದ್ರು. ಹಾಗಾಗಿ ಯೂಟ್ಯೂಬ್ ಮತ್ತೆ ಪ್ರತಿಲಿಪಿ ಎರಡೂ ವಿಭಾಗಗಳಲ್ಲಿಯೂ ನನಗೆ ಪರಿಚಿತರಾದಂತಹವರು ಅಲ್ಲಿ ಸಾಕಷ್ಟು ಜನ ಬಂದಿದ್ರು. ಅವರನ್ನೆಲ್ಲ ನೋಡಿ ಅವ್ರ ಜೊತೆಗೆ ಮಾತಾಡಿ ಒಂದಷ್ಟು ನೆನಪುಗಳನ್ನ ಗಂಟು ಕಟ್ಕೊಂಡು ಬಂದಿದ್ದು ನನಗಂತೂ ಮರೆಯಲಾಗದಂತಹ ಒಂದು ದಿನ ಇವತ್ತಿನದು. ಬೆಳಗ್ಗೆ 10:30ಯಿಂದ ಆರಂಭವಾದಂತಹ ಕಾರ್ಯಕ್ರಮ ಸಂಜೆ 5 ಗಂಟೆಯ ತನಕ ನಡೆಯಿತು. ಅದು ಹೇಗೆ ಸಮಯ ಹೋಯ್ತು ಅನ್ನುವಂತಹದ್ದು ಗೊತ್ತಾಗ್ಲಿಲ್ಲ. ಅದ್ರ ಜೊತೆಗೆ ಒಂದು ಮನೆಯೂಟ, ಬಹಳ ಮೃಷ್ಟಾನ್ನ ಭೋಜನ ಅನ್ಬಹುದು, ಅದು ಅಷ್ಟು ಚೆನ್ನಾಗಿತ್ತು. ಎಲ್ಲವೂ ಕೂಡ ಸೊಗಸು, ಅಚ್ಚುಕಟ್ಟಾದ ರೀತಿಯಲ್ಲಿ ನಡೆಸಿದಂತಹ ಕಾರ್ಯಕ್ರಮ ಮನಕ್ಕೆ ಮುಟ್ಟುವಂತಿತ್ತು. ಒಬ್ಬ ಸಾಹಿತಿಯಾಗಿ ಹಾಗೆ ಒಬ್ಬ ವಿಡಿಯೋಗ್ರಾಫರ್ ಆಗಿ ಎರಡು ರೀತಿಯಲ್ಲೂ ಸಹ ಒಂದು ತೃಪ್ತಿ ಅನ್ನಿಸುವಂತಹ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದು ಬಹಳ ಖುಷಿ ಕೊಡ್ತು ಸ್ನೇಹಿತರೆ. ಇದನ್ನೆಲ್ಲ ತಮ್ಮ ಜೊತೆಗೂ ಹಂಚಿಕೊಳ್ಳೋಣ ಅಂತ ಈ ಒಂದು ಪುಟ್ಟ ವ್ಲಾಗ್ನ ನಾನು ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇದರ ಜೊತೆಗೆ ಇದರ ಪರಿಪೂರ್ಣವಾದಂತಹ ವಿಡಿಯೋ ಕೂಡ ತಮಗೆ ಶೀಘ್ರದಲ್ಲೇ ಇದು ಲಭ್ಯವಾಗತ್ತೆ. ಅವರು ಯೂಟ್ಯೂಬ್ಗೆ ಹಾಕ್ಬೇಕು ಈ ವಿಡಿಯೋವನ್ನ ಅಂತಾನೆ ನನ್ನನ್ನ ಕರೆಸಿದ್ದು. ಹಾಗಾಗಿ ಪೂರ್ತಿಯಾದಂತಹ ಸಾಹಿತ್ಯ ಕಾರ್ಯಕ್ರಮದ ಚಿಂತನೆಗಳು ಹಾಗೆಯೇ ಕವಿಗೋಷ್ಠಿ ಎಲ್ಲವನ್ನ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಸಾಕಷ್ಟು ಹೊಸ ಹೊಸ ವಿಚಾರಗಳಿಗೆ ಈ ಕಾರ್ಯಕ್ರಮ ಎಡೆಯಾಯ್ತು, ಅದನ್ನೆಲ್ಲವನ್ನ ತಾವು ನೋಡಬಹುದು. ಈ ವಿಡಿಯೋವನ್ನ ಇಲ್ಲಿ ತನಕ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. Thank you for watching.